ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ಓಪನ್ ಆಗ್ತಿರುವಂತಹ ಒಂದು ಹೊಸ I P O ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಅದರ ಫೈನಾನ್ಷಿಯಲ್ಸ್ ಹೇಗಿದೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವುದು, ತುಂಬಾನೇ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರುವಂತಹ ವಿಷಯ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಎಲ್ಲಾನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P O ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ಅಪ್ಲೈ ಮಾಡೋದು ಬಿಡೋದು ನೀವು ಡಿಸೈಡ್ ಮಾಡಿ. ಆದ್ರೆ ನಾನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ನೋಡೋಣ. ಗೆಳೆಯರೆ, ಕಂಪನಿ ಹೆಸರು ನೋಡಬಹುದು, Vibhor Steel Tubes Limited I P O logo ಕೂಡ ನೋಡಬಹುದು. ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಎರಡ್ ಸಾವಿರದ ಮೂರಲ್ಲಿ ಶುರುವಾಗಿರುವಂತಹ ಕಂಪನಿ. ಈ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡುತ್ತೆ, exports and supply steel pipes and tubes to various heavy engineering industries in India. ಹಾಗೆ ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. E R W pipes for application in water transport, oil, gas and other non toxic supplies, hot dipped galvanised pipes for application in agriculture and infra, hollow section pipes in square and rectangular forms, primer painted pipe, crash barriers for application in railways, highways and roads. So ಇದಿಷ್ಟು ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ. ಅಂದ್ರೆ ವೇರಿಯಸ್ ಟೈಪ್ಸ್ ಆಫ್ ಪೈಪ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಎಸ್ಪೆಷಲಿ ಫೈವ್ ಟೈಪ್ಸ್ ಇದೆ. ಹಾಗೆ ಕಂಪನಿ ಎರಡು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನು ಹೊಂದಿದೆ. ಒಂದು ರಾಯ್ಗಢ್ ಮಹಾರಾಷ್ಟ್ರದಲ್ಲಿ, ಇನ್ನೊಂದು ಮಹಬೂಬ್ ನಗರ್ ತೆಲಂಗಾಣದಲ್ಲಿ. ಹಾಗೆ ಹರಿಯಾಣದ ಹಿಸ್ಸಾರಲ್ಲಿ ವೇರ್ ಹೌಸ್ ಕೂಡ ಇದೆ ಕಂಪನಿದು. ಹಾಗೆ ಆರ್ನೂರ ನಲವತ್ತು ಪರ್ಮನೆಂಟ್ ಎಂಪ್ಲಾಯೀಸ್ ಕೂಡ ಕೆಲಸ ಮಾಡ್ತಿದೆ ಈ ಕಂಪನಿಯಲ್ಲಿ. ಸೊ ಇದಷ್ಟು ಕಂಪನಿ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ. ಅದರ ನಂತರ ಫೈನಾನ್ಷಿಯಲ್ಸ್ ಗೆ ಬಂದು ಆಸ್ ಯೂಶುವಲ್ ಈ ಮೂರನ್ನ ಕಾನ್ಸಂಟ್ರೇಟ್ ಮಾಡೋಣ. ಈ ಮೂರು ಫುಲ್ ಇಯರ್ ಇದೆ, ಇದು ಜಸ್ಟ್ ತ್ರೀ ಮಂತ್ಸ್ ಡೇಟಾ ಇದೆ. ಹಾಗಾಗಿ ಕಂಪನಿಯ ಕಂಪನಿಯ ರೆವಿನ್ಯೂ ನೋಡಬಹುದು, ಐನೂರ ಹನ್ನೊಂದು, ಎಂಟುನೂರ ಹದಿನೆಂಟು, ಈಗ ಸಾವಿರದ ನೂರ ಹದಿನಾಲ್ಕಕ್ಕೆ ಬಂದಿದೆ. ಸೊ ವರ್ಷದಿಂದ ವರ್ಷಕ್ಕೆ ಕಂಪನಿ ಸೇಲ್ಸ್ ಅಲ್ಲಿ ಇಂಪ್ರೂವ್ ಮಾಡ್ಕೊಳ್ತಾರೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ರೆವಿನ್ಯೂ ವೈಸ್. ಅದರ ನಂತರ ನಾವು ಪ್ಯಾಟ್ ಅನ್ನು ನೋಡೋದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಡಬಹುದು, ಜಸ್ಟ್ ಅರವತ್ತೊಂಬತ್ತು ಲಕ್ಷ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೊಂದುವರೆ ಕೋಟಿ ಹತ್ತತ್ರ ಬಂತು, ಈಗ ಇಪ್ಪತ್ತೊಂದು ಕೋಟಿಗೆ ಬಂದಿದೆ ಇಪ್ಪತ್ತ್ ಮೂರರಲ್ಲಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ. ಹಾಗೆ ಬಾರೋಯಿಂಗ್ ಕೂಡ ಇದೆ, ಅದು ಕೂಡ ಜಾಸ್ತಿ ಆಗಿದೆ ಸ್ವಲ್ಪ ಮಟ್ಟಿಗೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಐವತ್ತೆಂಟರಿಂದ ನೂರ ಆರು, ನೂರಾರರಿಂದ ನೂರ ಇಪ್ಪತ್ತ. ಸೊ ಸಾಲ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಹಾಗೆ ಕಂಪನಿಯ I P ಒದ ಅಬ್ಜೆಕ್ಟಿವ್ಸ್ ಏನು ಅಂತ ನೋಡೋದಾದ್ರೆ, funding of work working capital requirements of the company and general corporate purposes ಇದೆ. ಈ ಎರಡು ಕಾರಣಕ್ಕಾಗಿ. ಸೊ ಇದು ಯೂಶಲಿ ಇದ್ದೇ ಇರುತ್ತೆ, ಜನರಲ್ ಕಾರ್ಪೊರೇಟ್ ಪರ್ಪಸಸ್ ಅಂತ ಇಂಪಾರ್ಟೆಂಟ್, ಇದು ಒಂದೇ ಪಾಯಿಂಟ್ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಕಂಪನಿ I P O ತರ್ತಾ ಇದೆ. ನಂತರ ನಾವು I P O ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇದೆ, ಪ್ರೈಸ್ ಬ್ಯಾಂಡ್ ನೂರ ನಲವತ್ತೊಂದರಿಂದ ನೂರ ಐವತ್ತೊಂದು ರೂಪಾಯಿ ಇದೆ, lot size ninety nine shares, total size ಎಪ್ಪತ್ತೆರಡು ಕೋಟಿ, ಫ್ರೆಶ್ ಇಶ್ಯೂ ಎಪ್ಪತ್ತೆರಡು ಕೋಟಿ. ಅಂದ್ರೆ ಪೂರ್ಣ ಪ್ರಮಾಣದ ಅಮೌಂಟ್ ಕಂಪನಿಗೆ ಹೋಗ್ತಾ ಇದೆ, ಯಾವುದೇ ರೀತಿಯ ಓ ಎಫ್ ಎಸ್ ಇಲ್ಲ. Book built issue N S C B S C ಎರಡು ಕಡೆ ಲಿಸ್ಟ್ ಆಗುತ್ತೆ. ಹಾಗೆ ರಿಸರ್ವೇಶನ್ ನೋಡಬಹುದು, fifty percent Q I B ಇದೆ, ತರ್ಟಿ ಫೈವ್ ಪರ್ಸೆಂಟ್ ರಿಟೇಲ್ ಇದೆ. ಒಳ್ಳೆ ಪರ್ಸೆಂಟೇಜ್ ಅನ್ನ ರಿಟೇಲ್ ಪೋರ್ಷನ್ ಗೆ ರಿಸರ್ವ್ ಮಾಡಿದೆ, fifteen percent H N I ಇದೆ. ಅದರ ನಂತರ ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡೋದಾದ್ರೆ, ಟ್ಯೂಸ್ಡೇ ತರ್ಟೀನ್ ಫೆಬ್ರವರಿ ಓಪನ್ ಆಗುತ್ತೆ, ಥರ್ಸ್ಡೇ ಫಿಫ್ಟೀನ್ ಫೆಬ್ರವರಿ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಸಿಕ್ಸ್ಟೀನ್ತ್ ಇರುತ್ತೆ. ಅಲಾಟ್ಮೆಂಟ್ ಆಗಿಲ್ಲ ಅಂತ ನೈನ್ಟೀನ್ತ್ ಇಂದ ರೀಫಂಡ್ಸ್ ಇರುತ್ತೆ. ಅಲಾಟ್ಮೆಂಟ್ ಆದವರಿಗೆ ನೈನ್ಟೀನ್ತ್ ಅಕೌಂಟ್ಗೆ ಶೇರ್ಸ್ ಕ್ರೆಡಿಟ್ ಆಗುತ್ತೆ.
ಲಿಸ್ಟಿಂಗ್ ಡೇಟ್ ಬಂದು ಟ್ವೆಂಟಿಯತ್ ಫೆಬ್ರವರಿ ಇರುತ್ತೆ. ಹಾಗೆ ಕಂಪನಿಯ ಲಿಸ್ಟಿಂಗ್ ಈ ಒಂದು ವಾರ ಏನಿದೆ ಹದಿಮೂರಿಂದ ಇಪ್ಪತ್ತನೇ ತಾರೀಕುವರೆಗೂ ಆ ಒಂದು ವಾರದ ಮಾರ್ಕೆಟ್ ಮೂಡ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಹಾಗೆ ಲಾಟ್ ಸೈಜ್ ನೋಡಬಹುದು, ಮಿನಿಮಮ್ ಒಂದ್ ಲಾಟ್ ತೊಂಬತ್ತೊಂಬತ್ತು ಶೇರ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ ಹದಿಮೂರು ಲಾಟ್ ಅಪ್ಲೈ ಮಾಡಬಹುದು, ಸಾವಿರದ ಇನ್ನೂರ ಎಂಬತ್ತೇಳು ಶೇರ್ ಒಂದ್ ಲಕ್ಷ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತಾರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು, ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ಮೂವತ್ನಾಲ್ಕು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ ಐಲಿ ಅರವತ್ತೇಳು ಲಾಟ್ ಹತ್ತು ಲಕ್ಷ ರೂಪಾಯಿ ಬೇಕಾಗುತ್ತೆ. ತುಂಬಾ ಜನ ಕೇಳ್ತೀರಿ ನಾವು ಎಸ್ ಎಚ್ ಎನ್ ಐಲಿ ಅಪ್ಲೈ ಮಾಡ್ಬೋದಂತ. ಮಾಡ್ಬೋದು. ನೀವು ಹದಿನಾಲ್ಕು ಲಾಟ್ ಅಥವಾ ಅದಕ್ಕಿಂತ ಜಾಸ್ತಿ ಲಾಟ್ಸ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು ಎಸ್ ಎಚ್ ಎನ್ I ಕೆಟಗರಿಗೆ ಫಾಲ್ ಆಗ್ತೀರಿ. ಅಲ್ಲೇನು ಎಕ್ಸ್ಟ್ರಾ ಏನಿರೋದಿಲ್ಲ, ಇವರೇ ಅಪ್ಲೈ ಮಾಡಬೇಕು ಅಂತ ಯಾರು ಬೇಕಾದ್ರೂ ಅಪ್ಲೈ ಮಾಡಬಹುದು. ಹದಿನಾಲ್ಕರಿಂದ ಅರವತ್ತಾರು ಲಾಟ್ ವರೆಗೂ ಅಪ್ಲೈ ಮಾಡಿದ್ರೆ ನೀವು ಎಸ್ ಎಚ್ ಎನ್ I ಅಂತಾನೆ ಕನ್ಸಿಡರ್ ಆಗುತ್ತೆ. ಹಾಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಾನಂತೂ ಯಾವ I P ಒನು ಕೂಡ ಲಾಂಗ್ ಟರ್ಮ್ಗೆ ಬಂದ ತಕ್ಷಣ ಪ್ರಿಫರ್ ಮಾಡೋದಿಲ್ಲ. ಒಂದ್ ಎರಡ್ ಮೂರು ಕ್ವಾರ್ಟರ್ ಕಂಪನಿ ಬಿಸ್ನೆಸ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. So in case short term ಹೋಗೋದಾದ್ರೆ important grey market premium. So grey market premium ಎಷ್ಟಿದೆ ಅಂತ ನೋಡೋಣ ಬನ್ನಿ. ಸೊ ಗೆಳೆಯರೆ ನೋಡಬಹುದು, ನೂರ ಮೂವತ್ತು ರೂಪಾಯಿ ಇದೆ as of eleven February ten twenty eight A M. ಅಂದ್ರೆ ಇವತ್ತು ಹತ್ತುವರೆ ಟೈಮ್ಗೆ ನೂರ ಮೂವತ್ತು ರೂಪಾಯಿ ಇದೆ. ಇಶ್ಯೂ ಪ್ರೈಸ್ ನೂರ ಐವತ್ತೊಂದು, ಎಸ್ಟಿಮೇಟೆಡ್ ಲಿಸ್ಟಿಂಗ್ ಇನ್ನೂರ ಎಂಬತ್ತೊಂದು, ಅಂದ್ರೆ ನೂರ ಐವತ್ತೊಂದು ಪ್ಲಸ್ ನೂರ ಮೂವತ್ತು, ಸೊ ಅರೌಂಡ್ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಲಾಭವನ್ನ ಕೊಡುವಂತ ಸಾಧ್ಯತೆ ಇದೆ ಆಸ್ ಆಫ್ now. ಇದು ಚೇಂಜ್ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು ಕಡಿಮೆನೂ ಆಗ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ, ಮಾರ್ಕೆಟ್ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ ಇದು ಕೂಡ. ಎಂಬತ್ತಾರು ಇರೋ ತೊಂಬತ್ತಾರು ಆಗ್ಬೋದು, ನೂರು ಮೇಲೂ ಹೋಗ್ಬೋದು, ಅಥವಾ ಎಪ್ಪತ್ತಾರು ಆಗ್ಬೋದು, ಐವತ್ತಕ್ಕೂ ಬರ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಇದು ಇಷ್ಟಿದೆ ಅಂತ ಅಂದ ತಕ್ಷಣ ಇಷ್ಟಕ್ಕೆ ಲಿಸ್ಟ್ ಆಗುತ್ತೆ, ಇಷ್ಟೇ ಲಾಭ ಆಗುತ್ತೆ ಅಂತ ಅಲ್ಲ. ಬಟ್ ಲಿಸ್ಟಿಂಗ್ ದಿನ ಎಷ್ಟು ಪ್ರೀಮಿಯಂ ಇರುತ್ತೋ ಅದರ ಆಸುಪಾಸಲ್ಲೇ ಲಿಸ್ಟ್ ಆಗುತ್ತೆ. ಸ್ವಲ್ಪ ಹೆಚ್ಚಿಗೆ ಆಗ್ಬೋದು ಅಥವಾ ಸ್ವಲ್ಪ ಕಡಿಮೆ ಆಗ್ಬೋದು ಅಷ್ಟೇ. ಬಟ್ ಇನ್ನು ಲಿಸ್ಟಿಂಗ್ ಗೆ ತುಂಬಾ ಟೈಮ್ ಇದೆ, ಇನ್ನು ಆಲ್ಮೋಸ್ಟ್ ಟೆನ್ ಡೇಸ್ ಇದೆ. ಸೊ ಟೆನ್ ಡೇಸ್ ಅಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಲಿಸ್ಟಿಂಗ್. ಆಸ್ ಆಫ್ now ಇದು ಕೂಡ ಇತ್ತೀಚಿನ B L S E services ಏನಿತ್ತು ಅದೇ ರೀತಿಯ ಲಾಭವನ್ನ ಕೊಡುವಂತ ಸಾಧ್ಯತೆ ಅಂತೂ ಇದೆ. ಯಾಕಂದ್ರೆ ಅದು ಕೂಡ ಒನ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಗೆ ಲಿಸ್ಟ್ ಆಯ್ತು, premium more than hundred percent ಇತ್ತು. ಇದು ಕೂಡ ಹತ್ತತ್ರ ಹಂಡ್ರೆಡ್ ಪರ್ಸೆಂಟ್ ಇದೆ. ಇದು ಕೂಡ ಸಕ್ಸಸ್ಫುಲ್ ಆಗುವಂತ ಸಾಧ್ಯತೆ ಇದೆ. ಜೊತೆಗೆ ತುಂಬಾ ಜನ ಅಪ್ಲೈ ಮಾಡ್ತಾರೆ, ಅಲಾಟ್ ಆಗುವಂತ ಚಾನ್ಸಸ್ ಕೂಡ ತೀರಾ ಕಡಿಮೆನೆ. ಬಟ್ ಅಲಾಟ್ ಆದವರು ಅದೃಷ್ಟವಂತರು ಅಂತಾನೆ ಅಂದ್ಕೊಳ್ಬಹುದು. ಹಾಗೆ ತುಂಬಾ ಜನ ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಬಗ್ಗೆ ಕೇಳ್ತಾ ಇರ್ತೀರಿ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನಿಮ್ಗೆ ಕಂಪನಿ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ನಿಮ್ಮ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿದೆ ಫಿಫ್ಟೀನ್ ತೌಸಂಡ್ ಅಷ್ಟನ್ನ ತಗೊಂಡು ಎಕ್ಸ್ಟ್ರಾ ಏನು ಲಾಭವನ್ನ ಕೊಡುತ್ತೆ I P O ಅಷ್ಟು ವರ್ತ್ ಆಫ್ ಶೇರ್ಸ್ ಅನ್ನ ನೀವು ಹಂಗೆ ಮಾರ್ಕೆಟ್ ಅಲ್ಲಿ ಬಿಡಬಹುದು, ಅಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಆ ರೀತಿ ಮಾಡಬಹುದು. ರಿಸ್ಕ್ ಬೇಡ ಜಾಸ್ತಿ ಅಂತಾರೆ, ಇನ್ ಕೇಸ್ ರಿಸ್ಕ್ ತಗೊಳ್ಳೋರಂತವ್ರು ಪೂರ್ತಿ ಕಂಟಿನ್ಯೂ ಮಾಡಬಹುದು, ಅಥವಾ ನನಗೆ ಬೇಡ ಬಂದಷ್ಟು ಲಾಭ ಬರ್ಲಿ ಲಿಸ್ಟಿಂಗ್ ಡೇ ದಿನ ಎಕ್ಸಿಟ್ ಆಗ್ತೀನಿ ಅನ್ನೋರು ಸೊ ಪೂರ್ಣ ಪ್ರಮಾಣದಲ್ಲಿ ಎಕ್ಸಿಟ್ ಕೂಡ ಆಗ್ಬೋದು. ಇದು ನಿಮ್ಗೆ ಬಿಟ್ಟದ್ದು. ನಾನಂತೂ ಮಾರ್ಕೆಟ್ ಮೊಮೆಂಟಮ್ ಅನ್ನು ನೋಡಿ ಡಿಸೈಡ್ ಮಾಡ್ತೀನಿ. ಇನ್ ಕೇಸ್ ಆ ಸ್ಟಾಕ್ ಅಲ್ಲಿ ಇನ್ನು ಮೇಲೆ ಹೋಗ್ಬೋದು ಅನ್ನುವಂತ ಚಾನ್ಸಸ್ ಇದ್ರೆ ಅಂತ ಸಮಯದಲ್ಲಿ ಒಂದೆರಡು ದಿನ ಒಂದ್ ವಾರ ಹೋಲ್ಡ್ ಮಾಡ್ತೀನಿ. ಸೊ ಇಲ್ಲ ಯಾಕೋ ರಿಸ್ಕ್ ಅನ್ಸ್ತಾ ಇದೆ, ಮಾರ್ಕೆಟ್ ಕಂಡೀಷನ್ ಕೂಡ ಸರಿ ಇಲ್ಲ ಅಂತ ಅನ್ಸಿದ್ರೆ ಇಮಿಡಿಯೇಟ್ಲಿ ನಾನು ಪ್ರಾಫಿಟ್ ಬುಕ್ ಅನ್ನ ಮಾಡ್ತೀನಿ, ಅಥವಾ ಪಾರ್ಷಿಯಲ್ ಪ್ರಾಫಿಟ್ ಬುಕಿಂಗ್ ಅಂದ್ರೆ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಫಿಫ್ಟೀನ್ ತೌಸಂಡ್ ಏನಿದೆ ಅಷ್ಟು ವರ್ತ್ ಆಫ್ ಶೇರ್ಸ್ ಅನ್ನ ಮಾರಿ ಎಕ್ಸ್ಟ್ರಾ ಶೇರುಗಳನ್ನ ಅಲ್ಲೇ ಬಿಡ್ತೀನಿ. ಸೊ ಈ ರೀತಿ ಸ್ಟ್ರಾಟಜಿಯನ್ನು ಕೂಡ ಮಾಡ್ತೀನಿ. ನೀವು ನಿಮ್ಮ ರಿಸ್ಕ್ ಅಪಟೈಟ್ ಮೇಲೆ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಆ ರೀತಿ ಡಿಸಿಷನ್ ತಗೊಳ್ಬಹುದು. ಅಥವಾ ಲಾಂಗ್ ಟರ್ಮ್ ಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಮಾಡ್ಬೋದು, ತೊಂದರೆ ಏನಿಲ್ಲ. ಆದ್ರೆ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ. ಡಿ ಆರ್ ಎಚ್ ಪಿ ಒಂದ್ಸಲ ಓದಿ, ಅಲ್ಲಿ ಸಾಕಷ್ಟು ಪಾಯಿಂಟ್ಸ್ ಇರುತ್ತೆ, ಕಂಪನಿಗೆ ಇರುವಂತ ಅಪರ್ಚುನಿಟೀಸ್ ಏನು, ಥ್ರೆಟ್ ಏನು ಎಲ್ಲಾನು ಕೂಡ ಇರುತ್ತೆ. ಸ್ಟೀಲ್ ಟ್ಯೂಬ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತ ಇಲ್ಲಿ ಸಾಕಷ್ಟು ಮಾರ್ಕೆಟ್ ಲೀಡರ್ ಸ್ಟಾಕ್ ಗಳಿಗಾಗ್ಲೇ ಇದ್ದಾವೆ. ಅದಕ್ಕೆ ಕಾಂಪಿಟೇಟರ್ ಸೊ ಕಾಂಪಿಟೇಷನ್ ಕೂಡ ಇದೆ ಈ ಸೆಕ್ಟರ್ ಅಲ್ಲಿ. ಸೊ ಅದೆಲ್ಲ ನೋಡಿ ನಾವು ಲಾಂಗ್ ಟರ್ಮ್ ಗೆ ಪ್ರಿಫರ್ ಮಾಡಬೇಕಾಗುತ್ತೆ. ಅದೆಲ್ಲನೂ ಕೂಡ ತಿಳ್ಕೊಂಡು ನೀವು ಕಂಟಿನ್ಯೂ ಮಾಡೋದಾದ್ರೆ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.